ಜಾತಿಯವರು ಅಗೀಕರಣ ಮಾಡಿ ಮೂವತ್ತು ವರ್ಷಗಳಿಂದ ವಿವಿಧ ಸಂಘಟನೆಗಳು ಸಮಾಜದ ಸಮುದಾಯದ ಸಂಘಟನೆಗಳು ಹೋರಾಟ ಮಾಡ್ಕೊಂಡಿದಶಿಷ್ಟ ಜಾತಿಯಲ್ಲಿ ಜಾತಿಗಳು ಏನಿದ ಮೀಸಲಾತಿ ಶೇಕಡ ಹದಿನೈದರಷ್ಟು ಕೊಟ್ಟಂತ ಮೀಸಲಾತಿ ಸಮಾನವಾಗಿ ಹಂಚಿಕೆ ಆಗಿಲ್ಲ ಅಂತ ಹೇಳಿ ಅಸಮಾಧಾನದಿಂದ ಹೋರಾಟಗಳು ಅವಿ ನಡ್ಕೊಂಡಿದೆ ಕಳೆದ ಮೂರು ದಶಕಗಳಿಂದ ಈ ನೂರೊಂದು ಜಾತಿ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಭಿ ಮಲವರು ಅಂತ ಸಮಾಜ ಜಾಡ್ಮಾಲಿ ಮಹಾನಗರಗಳನ್ನು ಸ್ವಚ್ಛ ಮಾಡುವಂತಹ ಪೌರಕಾರ್ಮಿಕ ಸಮಾಜ ಸಮಗಾರರು ದಕ್ಕಲರು ಮಾದಿಗ ಸಮಾಜ ಕೂಡ ತೀರ ಹಿಂದುಳಿದಾವೆ ಇದಕ್ಕೆ ಮೀಸಲಾತಿಯ ಯಾವುದೇ ಸೌಲಭ್ಯಗಳು ಸರಿಯಾಗಿ ತಲುಪಿಲ್ಲ ಮೀಸಲಾತಿಯನ್ನು ವರ್ಗೀಕರಣ ಮಾಡಿದ್ರೆ ಕಟ್ಟಕಡೆ ಈ ಸಮಾಜಕ್ಕೆ ಮೀಸಲಾತಿ ಸಿಗ್ತದೆ ಇದನ್ನ ಮೇಲೆತ್ತದಕ್ಕೆ ಸರ್ಕಾರ ಪ್ರಯತ್ನವನ್ನು ಮಾಡಬೇಕಾಗಿದೆ ಆದರೆ ಮೀಸಲಾತಿಯ ಸೌಲಭ್ಯವನ್ನು ಬಳಸಿಕೊಂಡು ಮೀಸಲಾತಿ ರೀತಿಯ ಫಲಾನುಭವಿಗಳಾಗಿ ಬಂದಂತ ಎಂ ಪಿಗಳು ಎಂ ಎಲ್ ಎಗಳು ಮಂತ್ರಿಗಳು ಎಸ್ ಸಿ ಎಸ್ ಟಿಯ ಎಂ ಎಲ್ ಎ ಮಂತ್ರಿ ಶಾಸಕರುಗಳು ಪರಿಶಿಷ್ಟ ಜಾತಿಯವರ ಪರವಾಗಿ ನಿಂತದ್ದೇ ಇಲ್ಲ ಕೂಡಲೇ ನೀವು ಬಾಯಿ ಬಿಚ್ಚಬೇಕು ಮುಖ್ಯವಾಗಿ ಎ ಸಿ ಸಿ ಅಧ್ಯಕ್ಷರಾದ ಹಿರಿಯರಾದ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ ಖರ್ಗೆಜಿ ಅವರು ಬಾಯನ್ನ ತೆಗಿಬೇಕಾಗಿದೆ ನೀವು ಮೀಸಲಾತಿಯ ವರ್ಗೀಕರಣದ ವಿರುದ್ಧ ಏನು ಭಿನ್ನ ರಾಗವನ್ನು ತಗೊಂಡಿದ್ದೀವಿ ಅದು ಸರಿಯಾದ ಕ್ರಮ ಅಲ್ಲ ಕೂಡಲೇನೆ ರಾಹುಲ್ ಗಾಂಧಿ ಅವರು ಮಧ್ಯಪ್ರಯಿಸಬೇಕಾಗ್ತದೆ ಈ ಪರಿಶಿಷ್ಟ ಜಾಗೃತಿ ಮೀಸಲಾತಿ ವರ್ಗೀಕರಣ ಮಾಡೋದಕ್ಕೆ ಕೆಲವರು ಕೆನೆ ಪದರದ ವಿಚಾರವನ್ನ ಬಳಸ್ತಾ ಇದ್ದಾರೆ ನಾನು ಅದು ಹೇಳ್ತೇನೆ ಸಂವಿಧಾನದಲ್ಲಿ ಸಂವಿಧಾನದ ಅನುಚ್ಛೇದ ಹದಿನೈದನೇ ನಾಲ್ಕು ಹದಿನಾರನೇ ನಾಲ್ಕರ ಪ್ರಕಾರ ಕೆನೆ ಪದಕ್ಕೆ ಪರಿಷತ್ ಜಾತಿಯವರಿಗೆ ಅನ್ವಯ ಆಗಲ್ಲ ಇದು ಅಸ್ಪೃಶ್ಯತೆ ದೌರ್ಜನ್ಯ ಶೋಷಣೆಯ ಮೂಲ ಮಾನದಂಡವಾಗಿ ಕೊಟ್ಟಂತ ಮೀಸಲಾತಿ ಇದು ಈಗಾಗಲೇ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಇಂದಿರಾ ಸಹನಿ ಪ್ರಕರಣದಲ್ಲಿ ಒಂಬತ್ತು ಜನರ ನ್ಯಾಯಾಧೀಶರ ಪೀಠ ಸಂವಿಧಾನ ಪೀಠ ಸ್ಪಷ್ಟಪಡಿಸಿದೆ ಪರಿಷತ್ ಜಾತಿಯವರಿಗೆ ಕೆನೆ ಪತ್ರ ಬರಲ್ಲ ಅಂತ ಅದನ್ನೇ ಪ್ರಧಾನಿ ಅವರು ಸ್ಪಷ್ಟಪಡಿಸಿದರೆ ಕೇಂದ್ರ ಸರ್ಕಾರ ಕ್ಯಾಬಿನೆಟ್ ತೀರ್ಮಾನವನ್ನ ಮಾಡಿ ಪರಿಷತ್ ಜಾತಿಯವರಿಗೆ ಕೆನೆ ಪತ್ರ ಬರಲ್ಲ ಅಂತ ಹೇಳಿದ್ದಾರೆ ಆಮೇಲೆ ಏಳು ಜನರ ನ್ಯಾಯಾಧೀಶರು ತೀರ್ಪು ಕೊಟ್ಟಂತಹ ಏನು ತೀರ್ಪು ಕೊಟ್ಟರು ಆ ತೀರ್ಪಿನಲ್ಲಿ ಎಲ್ಲೂ ಕೂಡ ಐನವರು ಮುಖ್ಯ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರ ತೀರ್ಪಿನಲ್ಲಿ ಎಲ್ಲೂ ಕೂಡ ಹೇಳಿಲ್ಲ ಅವರು ಜಡ್ಜ್ಮೆಂಟ್ ನಲ್ಲಿ ಅನಾಲಿಸು ಕನ್ಕ್ಲೂಸನ್ನು ಸಮ್ಮರಿಯನ್ನು ಬರೆದಿದ್ದಾರೆ ಈ ಮೀಸಲಾತಿಯ ಪ್ರತಿಯೊಂದು ಐನೂರಕ್ಕೂ ಹೆಚ್ಚು ಕುಟುಂಬ ಇದರಲ್ಲಿ ಜಡ್ಜ್ಮೆಂಟ್ ಅಲ್ಲಿ ಏನು ಸುಪ್ರೀಂ ಕೋರ್ಟ್ನ ಏಳು ಜನರ ನ್ಯಾಯಾಧೀಶರ ತೀರ್ಪನ್ನು ಕೊಟ್ಟು ಏನು ತೀರ್ಪನ್ನು ಕೊಟ್ಟರು ಈ ತೀರ್ಪು ಐನೂರಕ್ಕೂ ಹೆಚ್ಚು ಕುಟುಂಬದವರು ಇದನ್ನು ಸಂಪೂರ್ಣವಾಗಿ ನಾವು ಅಧ್ಯಯನ ಮಾಡಿದ್ದೇವೆ ಎಲ್ಲೂ ಕೂಡ ಮುಖ್ಯ ನ್ಯಾಯಾಧೀಶರ ತೀರ್ಪಿನಲ್ಲಿ ಇಲ್ಲ ಕೆಲವರು ಜಡ್ಜು ತಮ್ಮ ಅಭಿಪ್ರಾಯವನ್ನ ಹೇಳಿದಾರಷ್ಟೇ ಅಭಿಪ್ರಾಯ ಅದು ಸಾಂದರ್ಭಿಕ ವಿಶ್ಲೇಷಣೆ ಅಬಿಕ್ಟರ್ ಡಕ್ಟಮ್ ಅಂತ ಕರೀತಲ್ಲ ಆದ್ದರಿಂದ ಮೀಸಲಾತಿ ವಿಚ ಪರಿಶಿಷ್ಟ ಜಾತಿ ಮೀಸಲಾತಿ ವಿಚಾರದಲ್ಲಿ ರಾಜ್ಯ ಸರ್ಕಾರಕ್ಕೆ ಯಾವುದೇ ಸಲಹೆ ಕೊಡೋದಕ್ಕೆ ನಾವು ರೆಡಿ ಇದ್ದೇವೆ ಭತ್ತರಿದ್ದೇವೆ ಸಿದ್ಧ ಇದ್ದೇವೆ ಕೂಡ್ಲೇನೆ ಯಾವುದೇ ಗೊಂದಲವನ್ನು ಸೃಷ್ಟಿ ಮಾಡ್ದಂಗೆ ಯಾವುದೇ ಸೊಬು ಬೇಡದನೆ ಯಾವುದೇ ಮೀನಾ ಮೇಷ ರಾಜ್ಯ ಸರ್ಕಾರ ಪರಿಷ್ಠ ಜಾತಿಯವರು ಮೀಸಲಾತಿ ವರ್ಗೀಕರಣ ಮಾಡಬೇಕು ಈ ವರ್ಗೀಕರಣಕ್ಕೆ ಮುಂದಾಗದ ಹೋದ್ರೆ ನಾವು ಉಗ್ರ ಹೋರಾಟವನ್ನ ರಾಜ್ಯಾದ್ಯಂತ ಹಳ್ಳಿ ಹಳ್ಳಿಗಳಲ್ಲಿ ಮತ್ತು ನಗರಗಳಲ್ಲಿ ಮತ್ತು ಬೃಹತ್ ಪ್ರತಿಭಟನೆಯನ್ನು ಮಾಡ್ತಾ ಇದೀವಿ ಅದೇ ಒಂಬತ್ತನೇ ತಾರೀಕು ಫ್ರೀಡಂ ಪಾರ್ಕ್ನಿಂದ ಮುಖ್ಯಮಂತ್ರಿಗಳ ಮನೆಗೆ ನಿವಾಸಕ್ಕೆ ಬೃಹತ್ ಪ್ರತಿಭಟನಾ ಜಾಥಾ ಕೂಡ ನಾವು ಮಾಡ್ತಾ ಇದ್ದೀವಿ ಈ ಕಾರ್ಯಕ್ರಮ ನಿರಂತರವಾಗಿ ಇವತ್ತಿನಿಂದ ನಾವು ಪ್ರತಿ ಹಳ್ಳಿಗಳಲ್ಲಿ ತಾಲೂಕಿನ ಪ್ರವಾಸವನ್ನು ಕೈಗೊಂಡಿದ್ದೇವೆ ನಾಳೆ ಹಾಸನದಲ್ಲಿ ಪತ್ರಿಕಾಗೋಷ್ಠಿ ಇದೆ ನಾಡಿದ್ದು ಮೈಸೂರಲ್ಲಿ ಪತ್ರಿಕಾಗೋಷ್ಠಿ ಇದೆ ಇದನ್ನು ಹಾಗೆ ಮುಂದುವರಿಸ್ತೇವೆ ನಾವು ಇಡೀ ರಾಜ್ಯಾದ್ಯಂತ ಪ್ರವಾಸವನ್ನು ಮಾಡ್ತೇವೆ ವಿರಮ್ಸಲ್ಲ ಈ ಸರ್ಕಾರಕ್ಕೆ ಬುದ್ಧಿಯನ್ನು ಕಲಿಸ್ತೇವೆ ಅಂತ ಹೇಳೋ ಮಾತನ್ನು ಹೇಳೋದ್ರ ಮೂಲಕ ಈಗಾಗಲೇ ಹರಿಯಾಣದಲ್ಲಿ ಕ್ಯಾಬಿನೆಟ್ ಅಲ್ಲಿ ತೀರ್ಮಾನವನ್ನು ಮಾಡಿದ್ದಾರೆ ಚಂದ್ರಬಾಬು ನಾಯ್ಡು ಅವರು ಆಂಧ್ರ ಪ್ರದೇಶದಲ್ಲಿ ತೀರ್ಮಾನವನ್ನು ಈಗಾಗಲೇ ಮಾಡಿದ್ದಾರೆ ತೆಲಂಗಾಣದಲ್ಲಿ ತೀರ್ಮಾನ ಮಾಡಿದ್ದಾರೆ ಕರ್ನಾಟಕ ಯಾಕಿಷ್ಟು ಮೀನಮೇಷೆ ಮೇಷೆ ಎಣಿಸ್ತಾರೆ ಅಂತ ಹೇಳಿದರೆ ನಿಜವಾಗ್ಲೂ ಕೂಡ ನಮ್ಗೆ ಆಶ್ಚರ್ಯ ಆಗ್ತದೆ ಮತ್ತೆ ಇಲ್ಲಿ ಜವಾಬ್ದಾರಿಯುತವಾಗಿ ದಲಿತ ಮಂತ್ರಿ ಶಾಸಕರು ಮಾತಾಡಬೇಕು ನಾವಂತೂ ದಲಿತ ಸಂಘಟನೆಗಳು ಹೊರ ಸಮುದಾಯದ ಸಂಘಟನೆಗಳು ಭಾರಿ ಹೋರಾಟಗಳನ್ನ ಮಾಡ್ಕೊಂಡು ಬಂದಿದ್ದೇವೆ ಈ ಹೋರಾಟ ಮಾಡುವಂತ ಜನ ಏನಿದ್ದಾರೆ ಅನೇಕ ಜನರು ಜೀವ ಕಳ್ಕೊಂಡಿದ್ದಾರೆ ಜೀವನ ಕಳ್ಕೊಂಡಿದ್ದಾರೆ ಬದುಕನೇ ಬಲಿ ಕೊಟ್ಟಿದ್ದಾರೆ ಸರ್ಕಾರಗಳು ಬರೀ ಕೇಸ್ ಹಾಕೋದು ಜೈಲಿ ಕೆಳಸ ಮಾಡ್ತಾ ಇದ್ರವೇ ಇದು ಹೋರಾಟವನ್ನು ದಮನ ಮಾಡೋ ಕೆಲಸ ಮಾಡ್ತಾ ಇದ್ರಲ್ಲ ಇವರು ಅಭಿವೃದ್ಧಿ ಮಾಡೋದಕ್ಕೆ ಸಬಲೀಕರಣ ಮಾಡೋದಕ್ಕೆ ಕೆಲಸವನ್ನು ಮಾಡ್ತಾ ಇದ್ರಲ್ಲ ಪರಿಶಿಷ್ಟ ಜಾತಿಯವರು ದೌರ್ಜನ್ಯ ಜಾಸ್ತಿ ಆಗಿದೆ ಮುಖ್ಯವಾಗಿ ಹೇಳಬೇಕು ಅಂತಂದ್ರೆ ಪರಿಷ್ಠ ಜಾತಿಯವರ ಹಣ ಇಪ್ಪತ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಎಸ್ ಸಿ ಎಸ್ ಪಿ ಟಿ ಎಸ್ ಪಿ ಪರಿಶಿಷ್ಟ ಜಾತಕರ ಅಭಿವೃದ್ಧಿ ಹಣ ಇಪ್ಪತ್ತೈದು ಸಾವಿರದ ಮುನ್ನೂರ ತೊಂಬತ್ತೊಂದು ಕೋಟಿ ಹಣವನ್ನು ಸಿದ್ದರಾಮಯ್ಯ ಸರ್ಕಾರ ದುರುಪಯೋಗ ಮಾಡ್ಕೊಂಡಿದೆ ರಸ್ತೆಗೆ ಬಳಸಿದ್ದಾರೆ ಡ್ಯಾಮ್ಗೆ ಬಳಸಿದ್ದಾರೆ ಮೇಲ್ಸೇತುವೆಗೆ ಸೇತುವೆಗೆ ಬಳಸಿದ್ದಾರೆ ಈ ರೀತಿ ಅನ್ಯಾಯ ಮಾಡ್ತಾ ಇದ್ರಿ ಪರಿಷ್ಠಾ ಜಾತಿಯ ಮಕ್ಕಳ ಸ್ಕಾಲರ್ಶಿಪ್ ನಿಲ್ಲಿಸಿದ್ದೀರಾ